ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ, ಆಹಾರವೆಲ್ಲವೂ ಕೈಗೂಡುತ್ತೆ, ಹಣಕಾಸಿನ ಅನುಕೂಲವೂ ಆಗತ್ತೆ. ಹಣಕಾಸಿನ ಮಿಥುನ ರಾಶಿಯವರಿಗೆ ಉತ್ತಮವಾದಂತಹ ಯೋಗ ಫಲ ಬರಲಿಕ್ಕೆ ಕೇವಲ ಕೇವಲ 2 ತಿಂಗಳುಗಳ ಕಾಲ ಮಾತ್ರ ನಿಮಗೆ ಈ ಕಷ್ಟಗಳಷ್ಟೇ. 2 ತಿಂಗಳುಗಳ ಕಾಲ ಕಳೆದ ನಂತರದಲ್ಲಿ ಮಿಥುನ ರಾಶಿಯವರಿಗೆ ಅತ್ಯಂತ ಯೋಗ ಫಲ, ವ್ಯವಹಾರವೆಲ್ಲವೂ ಪ್ರಗತಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ. ನಾನು ನಿಮ್ಮ Srinivas Guruji. ನೋಡ್ತಾ ಇದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲಲ್ಲಿ. ನಾನು ನಿಮ್ಮ ಪ್ರೀತಿಯ Srinivas Guruji. ನಿಮ್ಮೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ವರ್ಷ ಆದರೆ 2026ನೆಯ March ತಿಂಗಳು ಮಿಥುನ ರಾಶಿಯವರ ಫಲ. ಮಿಥುನ ರಾಶಿಯವರಿಗೆ ನೋಡಿ, ಸುಮಾರು ದಿನಗಳಿಂದಲೂ ಸಹ ನಿಮಗೆ ಆದಷ್ಟು ಸಹ ಗುರುವಿನ ಬಲವನ್ನ ಇಲ್ಲದೆ ಇರುವಂತಹ ರಾಶಿಯವರು, ಜೊತೆಯಲ್ಲಿ ಹಣಕಾಸಿನ ಮುಗ್ಗಟ್ಟನ್ನ ಅನುಭವಿಸಿದಂತಹ ರಾಶಿಗಳು. ಗುರುಗಳೇ, ನನಗೆ ತುಂಬ ವ್ಯವಹಾರಗಳಾಗತ್ತೆ, ತುಂಬ ಕಷ್ಟಪಡ್ತೀನಿ, ತುಂಬ ವ್ಯವಹಾರಗಳನ್ನು ಮಾಡ್ತೀನಿ. ಅದೇ ರೀತಿಯಾಗಿ ಹಣಕಾಸಿನ ಅನುಕೂಲವೂ ಹಂಗೆ ಆಗುತ್ತೆ. ದುಡ್ಡು ಕಾಸು ಬರುತ್ತೆ, ಆದರೆ ಕೈನಲ್ಲಿ ದುಡ್ಡು ನಿಲ್ಲೋದಿಲ್ಲ. ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತೀನಿ, ಇವತ್ತು ಬಂದಿದ್ದ ದುಡ್ಡು ನಾಳೆ ಎಲ್ಲಿದೆ ಅಂತ ಹುಡುಕಿದ್ರೆ ನನ್ನ ಹತ್ರ ಇರಲ್ಲ. ಯಾಕೆ ಅಂದ್ರೆ ಗುರುಬಲ ಇಲ್ಲದೆ ಇರುವಂತಹ ರಾಶಿ ಮಿಥುನ ರಾಶಿ, ಶುಕ್ರನ ಯೋಗ ಫಲವನ್ನ ಹೊಂದಿರುವಂತಹ ರಾಶಿ ಮಿಥುನ ರಾಶಿ, ದಶಮ ಯೋಗದಲ್ಲಿರುವಂತಹ ಶನಿಯ ಅನುಕೂಲವನ್ನು ನೋಡುವಂತಹ ರಾಶಿಯೂ ಸಹ ಮಿಥುನ ರಾಶಿ. ಜೊತೆಯಲ್ಲಿ ನಿಮಗೆ ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಹಣಕಾಸಿನ ದುಂದು ವೆಚ್ಚಗಳು ಏನಕ್ಕಾಗತ್ತೆ ಅಂತಂದ್ರೆ ಮಿಥುನ ರಾಶಿಯವರೆಗೆ ನಿಮಗಿರುವಂಥದ್ದು ಗುರುವಿನ ದೋಷ, ಗುರುವಿನ ಬಲವನ್ನ ಕಳ್ಕೊಳ್ಳುವಂತಹ ರಾಶಿಯವರು, ಕುಜನ ವಕ್ರದೃಷ್ಟಿಗೆ ಗುರಿಯಾಗುವಂತ ಮಿಥುನ ರಾಶಿಯವರು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ, ಆಹಾರವೆಲ್ಲವೂ ಕೈಗೂಡುತ್ತೆ, ಹಣಕಾಸಿನ ಅನುಕೂಲವೂ ಆಗತ್ತೆ, ಹಣಕಾಸಿನ ದುಂದು ಹಾಗೆ ಆಗುತ್ತೆ. ಬುಧನ ವಕ್ರ ದೃಷ್ಟಿಯೂ ಸಹ ನಿಮಗೆ ಸೇರ್ಕೊಳ್ಳುತ್ತೆ. ರಾಶಿಗೆ ಅಧಿಪತಿಯಾದಂತನು ಬುಧನೂ ಸಹ ದೋಷದಲ್ಲಿ ಬರ್ತಾನೆ, ಗುರುವಿನ ದೋಷದಲ್ಲಿರ್ತೀರಿ. ಇದೆಲ್ಲ ಸಹ ಮಿಶ್ರ ಫಲಗಳಿಂದ ಕೂಡಿರುವಂಥದ್ದು ಈ ಮಿಥುನ ರಾಶಿಯವರು. ಆದಷ್ಟು ಸಹ ನಾನು ಹೇಳುವಂಥದ್ದು, ಮಿಥುನ ರಾಶಿಯವರಿಗೆ ಉತ್ತಮವಾದಂತಹ ಯೋಗ ಫಲ ಬರಲಿಕ್ಕೆ ಕೇವಲ ಕೇವಲ 2 ತಿಂಗಳುಗಳ ಕಾಲ ಮಾತ್ರ ನಿಮಗೆ ಈ ಕಷ್ಟಗಳಷ್ಟೇ. 2 ತಿಂಗಳುಗಳ ಕಾಲ ಕಳೆದ ನಂತರದಲ್ಲಿ ಮಿಥುನ ರಾಶಿಯವರಿಗೆ ಅತ್ಯಂತ ಯೋಗ ಫಲ, ವ್ಯವಹಾರವೆಲ್ಲವೂ ಪ್ರಗತಿಯನ್ನ ಕಾಣುವಂಥದ್ದು, ಕಷ್ಟವೆಲ್ಲವೂ ದೂರವಾಗುವಂಥ ದಿನಗಳು, ಸುಖ ಅನ್ನುವಂಥದ್ದು ನಮ್ಮ ಬಳಿ ಬಹಳ ಸ್ವಾಗತದಲ್ಲಿ ಬರುವಂಥದ್ದು, ಸುಖ ಅನ್ನುವಂಥದ್ದನ್ನು ನಿರೀಕ್ಷೆ ಮಾಡುವಂಥ ಯೋಗ ದಿನಗಳು ಎಲ್ಲವೂ ಸಹ ಮಿಥುನ ರಾಶಿಯವರಿಗೆ ಕೇವಲ 2 ತಿಂಗಳಲ್ಲಿ ಬರುತ್ತೆ. ಈಗ ಪ್ರೆಸೆಂಟ್ March ತಿಂಗಳಲ್ಲಿ ಮಾತ್ರ ಯಥಾಸ್ಥಿತಿ. ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಜಾಸ್ತಿ ಆಗುತ್ತೆ, ಊಹಾಪೋಹಗಳಾಡುವಂಥ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ, ಅಸೂಯೆ ಪಡುವಂಥ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ, ಹೊಟ್ಟೆ ಉರಿ ಪಡುವಂಥ ಮಾತುಗಳು, ಆಗಾಗಲೇ ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿ ಆಗುವಂಥ ವಾತಾವರಣಗಳು, ನಿಮಗೆ ಕೋಪದ ವಾತಾವರಣಗಳು ಜಾಸ್ತಿ ಆಗುತ್ತೆ. ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಕಲಹಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಮ್ಮ ಕಷ್ಟ, ನಿಮ್ಮ ನೋವು, ನಿಮ್ಮ ಪರಿಶ್ರಮವನ್ನ ಅರ್ಥ ಮಾಡ್ಕೊಳ್ಳದಿರುವಂತಹ ಕುಟುಂಬದ ಸದಸ್ಯರುಗಳು ನಿಮಗೆ ಸಣ್ಣ ಪುಟ್ಟ ಚುಚ್ಚು ಮಾತುಗಳನ್ನು ಆಡುವಂತಹ ವಾತಾವರಣಗಳು ಜಾಸ್ತಿ ಆಗುತ್ತೆ. ಇದೆಲ್ಲವೂ ಆಗ್ಲಿಕ್ಕೆ ಈ ಮಿಥುನ ರಾಶಿವರೆಗೆ ಗುರುವಿನ ಬಲ ಶೂನ್ಯ, ಮತ್ತೆ ರಾಹುವಿನ ವಕ್ರದೃಷ್ಟಿ, ಬುಧನ ದೋಷ, ಕುಜನ ವಕ್ರದೃಷ್ಟಿ, ಇವೆಲ್ಲವೂ ಸಹ ಒಂದಲ್ಲ ಒಂದು ಗ್ರಹಗತಿಗಳ ಒಂದು ರೀತಿಯಾದಂತಹ ವಕ್ರದೃಷ್ಟಿಗೆ ಗುರಿಯಾಗಿರುವಂತಹ ಮಿಥುನ ರಾಶಿ ಇನ್ನು 2 ತಿಂಗಳ ಕಾಲವೂ ಸಹ ಇದನ್ನು ಅನುಭವಿಸಬೇಕಾಗ್ತದೆ. ನಾನು ಇದೇ ಈ March ತಿಂಗಳಲ್ಲಿರುವಂತಹ ಮಾಸ ಭವಿಷ್ಯದಲ್ಲಿ ನಾನು ಮಿಥುನ ರಾಶಿಯವರಿಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಮೇ 5ನೇ ತಾರೀಕು ಕಳೆದ ನಂತರದಲ್ಲಿ ಮಿಥುನ ರಾಶಿಯವರಿಗೆ ಉತ್ತಮವಾದಂತಹ ರಾಜಯೋಗ ಪ್ರಾರಂಭವಾಗುತ್ತೆ. ಮೇ 5ನೇ ತಾರೀಕಾದ್ಮೇಲೆ ಮಿಥುನ ರಾಶಿಯವರನ್ನ ಅಡೆತಡೆಗಳಿಲ್ಲದೆ ಸಹ ವ್ಯವಹಾರಗಳೆಲ್ಲವೂ ಸಹ ಅತಿ ಅಶ್ವವೇಗದಲ್ಲಿ ಹೋಗುವಂತ ಸಾಧ್ಯತೆಗಳು 100ಕ್ಕೆ 90% ಸಿಗುತ್ತೆ ನಿಮಗೆ. ಕೇವಲ 2 ತಿಂಗಳುಗಳ ಕಾಲ ಮಾತ್ರ ಈ ಸಂಕಷ್ಟವನ್ನು ಅನುಭವಿಸಬೇಕಾಗ್ತದೆ ಮಿಥುನ ರಾಶಿಯವರು. ಮಿಥುನ ರಾಶಿಯವರು ರಾಶ್ಯಾಧಿಪತಿಯಾದಂಥವನು ಬುಧಗ್ರಹ, ಈಗ ಜನ್ಮದಲ್ಲಿರುವಂಥವನು ಗುರುಗ್ರಹ. ಗುರುವಿನ ಶತ್ರುಗ್ರಹವಾದಂತಹ ಯಾವಾಗ ಗುರುಗ್ರಹ ಅಲ್ಲಿ ಬರ್ತಾನೋ ವ್ಯವಹಾರವೆಲ್ಲವೂ ಸಹ ನಷ್ಟಕ್ಕೆ ಗುರಿಯಾಗುವಂಥದ್ದೇ, ಶತ್ರುಗಳ ಬಾಧೆ ಹೆಚ್ಚಾಗುವಂಥದ್ದೇ ಇರುತ್ತೆ. ಗುರುವಿನ ಶೂನ್ಯತೆ ನಮ್ಮನ್ನ ಕಾಡ್ತಾ ಇದೆ. ಹಾಗಾದ್ರೆ ಏನ್ ಮಾಡ್ಬೇಕು ಗುರುಗಳೇ ಅಂದ್ರೆ, ಏಕಕಾಲದಲ್ಲಿ ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಒಂದು ಬಾರಿಯಾದರೂ ಸಹ ಯುಗಾದಿ ಹಬ್ಬದ ಒಳಗೆ ಆದಷ್ಟು ಸಹ ನೀವು ಯುಗಾದಿ ಹಬ್ಬದ ಒಳಗಾಗ್ಲಿಲ್ಲ ಅಂದ್ರೂ ಸಹ ಮೇ 5ನೇ ತಾರೀಕು ಒಳಭಾಗದಲ್ಲಿಯೇ ನೀವು, ಯಾಕೆಂದ್ರೆ ಮೇ 5ನೇ ತಾರೀಕಾದ್ಮೇಲೆ ನಿಮಗೆ ಉತ್ತಮವಾದಂಥ ರಾಜಯೋಗ. ಆದರೆ ಗುರುವಿನ ಶಾಂತಿ ಈಗಾಗ್ಬೇಕಲ್ಲ, ಅದಕ್ಕೋಸ್ಕರವಾಗಿ ರಾಯರ ಪ್ರಾರ್ಥನೆ, ಮಹಾವಿಷ್ಣುವಿನ ಉಪಾಸನೆ ಇದು ಅತ್ಯಂತ ಅವಶ್ಯಕವಾಗಿ ಮಿಥುನ ರಾಶಿಯವರಿಗೆ ಬೇಕಾಗಿದೆ. ಸದಾಕಾಲ ಅಧಿಪತಿಯಾದಂಥರು ಬುಧಗ್ರಹ, ಬುದ್ಧಿ ಚಾತುರ್ಯತೆ ಜಾಸ್ತಿ ಇರುವಂಥವ್ರು ಮಿಥುನ ರಾಶಿ. ಕೇವಲ ವಿದ್ಯೆಯಲ್ಲಿ ಅಲ್ಪ ಮಟ್ಟದಲ್ಲಿದ್ದರೂ ಸಹ ದೊಡ್ಡ ಮಟ್ಟದ ಲಾಭವನ್ನು ನೋಡುವಂಥದ್ದು ಮಿಥುನ ರಾಶಿ. ಬುದ್ಧಿ ಚಾತುರ್ಯತೆಯಿಂದಿರುವಂಥದ್ದು ಮಿಥುನ ರಾಶಿ. ಬುಧನ ಉಪಾಸನೆಯನ್ನ ಮಾಡಿ ಬೃಹಸ್ಪತಿ ರಾಯರ ಮಠಕ್ಕೆ ಹೋಗಿ ಬನ್ನಿ ಅಂತ ಸಂದರ್ಭದಲ್ಲಿ ಹೇಳ್ತಾರೆ. ನಮಸ್ಕಾರ.